ಬಲರ ರುದ್ರ, ಬಲರ ಬಲ್ಬಲರ ಬಲ್ಬಲರ ದೇವ, ಬಲರ ಬಲ್ಬಲರ ಬಲ್ಬಲರ ಶಂಭುವೇ ಎಂಬುದಾಗಿ ನಮ್ಮ ಕುರುಬರ ಬೀರಪ್ಪನ ಮನೆಯ, ಕುರುಬರ ಬೀರಪ್ಪನ ಮನೆಯ ಗದ್ದುಗೆ ಸಿಂಗಾರವನ್ನು ಕಂಡು ಬಲರೇ ರುದ್ರ, ಕುರುಬರ ಬೀರಪ್ಪನ ಮನೆಯ ಗದ್ದುಗೆ ಸಿಂಗಾರವನ್ನು ಕಂಡು ಶಿವನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಕೈತೊಂ ಕೈತೊಂ ಎಂದು ಕುಣಿಯುವ ಸುಸಂದರ್ಭದಲ್ಲಿ ಬಪ್ಪರೇ ಬಪ್ಪರೇ ರುದ್ರ ಎಂಬುದಾಗಿ ಮುನಿದರೆ ಗುರು ಕಾಯುವನು. ಅಂತಹ ಗುರು ಮುನಿದರೆ ನಿಮ್ಮನ್ನು ಕಾಯುವರಾರಯ್ಯ ಎಂಬುದಾಗಿ ಸಾವಿರ
ಏನಿ ದಿನ ಬೀರೇಶ್ವರ ಸ್ವಾಮಿ ಮತ್ತು ಸಿದ್ದೇಶ್ವರ ಸ್ವಾಮಿ ಎಂದು ಉತ್ತನೂರು ಗ್ರಾಮದಲ್ಲಿ ನೆಲೆಸಿರತಕ್ಕಂತ ಸ್ವಾಮಿಗೆ ದೊಡ್ಡ ದೇವರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ಈ ದಿನ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉತ್ತನೂರಲ್ಲಿ ಈ ಕುಲ ಬಾಂಧವರು ಇಲ್ಲ ಅಂದ್ರೂ ಸಹ ನಮ್ಮ ಊರಲ್ಲಿ ಒಂದು ತರ ತುಂಬಾ ಅದ್ಭುತ ವಾತಾವರಣ ನಡೀತಾ ಇದೆ. ಯಾಕೆಂದ್ರೆ ಈ ಒಂದು ಸುಮಾರು ಒಂದು 3-4 ದಿವಸದಿಂದ ವಿದ್ಯುತ್ ದೀಪಾಲಂಕಾರ ಆಗಿರ್ಬೋದು, ಊರಲ್ಲಿ ಎಲ್ಲ ಕಾರ್ಯಕ್ರಮಗಳಾಗಿರ್ಬೋದು, ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಜನರು ಸಹ ಮತ್ತೆ ಗ್ರಾಮ ಪಂಚಾಯತಿ ಎರಡೂ ಸಹ ಈ ಒಂದು ಜನಾಂಗಕ್ಕೆ ಏನ್ ಬೇಕೋ ಸ್ವಲ್ಪ ಮೂಲ ಸೌಕರ್ಯಗಳು ಕೆಲವೊಂದೆಲ್ಲ, ಪೂರ್ತಿ ಇಲ್ಲ, ಕೆಲವೊಂದೆಲ್ಲ ನಮ್ಮ ಕೈಯಲ್ಲಾದಷ್ಟು ಹೆಲ್ಪ್ ಮಾಡಿದೀವಿ. ಅದ್ರ ಜೊತೆ ಗ್ರಾಮಸ್ಥರು ಸಹ ತುಂಬಾ ಸಹಾಯ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಜಾತ್ರೆ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ ಎಲ್ಲಾ ಕುಲ ಬಾಂಧವರು. ಈ ಒಂದು ಅದ್ದೂರಿಯಾಗಿ ನಡೆಸ್ಕೊಟ್ಟಿರೋರು ಅವ್ರಿಗೆಲ್ಲ ನನ್ನ ವೈಯಕ್ತಿಕವಾಗಿ ಗ್ರಾಮ ಪಂಚಾಯತಿ ಪರವಾಗಿ ಹಾಗೂ ಊರಿನ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಈ ಯಶಸ್ವಿಯಾಗಿ ನಡೆಯಲು ಕಾರಣರಾಗಿರ್ತಕ್ಕಂತ ಎಲ್ಲಾ ಸಂಘದ ಪದಾಧಿಕಾರಿಗಳಿಗೂ ನನ್ನ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ನೀವು ಉತ್ತನೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಇಷ್ಟೊಂದು ಜನ ಸೇರಿರೋದು ಏನು?
ಇದೊಂದು ನಿಜವಾಗ್ಲೂ ನಮ್ಮೂರಿಗೆ ಒಂದು ತರ ದೊಡ್ಡ ಹಬ್ಬ ತರ ವಾತಾವರಣ ಆಗಿದೆ. ಏಕೆಂದ್ರೆ ಪ್ರತಿ ಮನೆಗೂ ಸಹ ಅವ್ರಿಗೆ ನೆಂಟರು ಎಲ್ಲರನ್ನೂ ಕರೆಸ್ಕೊಂಡು ನಮ್ಮ ಗ್ರಾಮದಲ್ಲಿ ಒಂದು ದೊಡ್ಡದ ತರ ಹಬ್ಬ ಇಲ್ಲಿವರೆಗೂ ಇತಿಹಾಸದಲ್ಲೇ ಕಂಡಿಲ್ಲ ಅಂತ ದೊಡ್ಡ ಜಾತ್ರೆಯನ್ನು ಈ ದಿನ ನಮ್ಮ ಗ್ರಾಮದಲ್ಲಿ ನಡೆಸ್ಕೊಟ್ಟಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಏನಂದ್ರೆ ಒಂದು ದೊಡ್ಡ ಹಬ್ಬನೇ, ಒಂದು ದೊಡ್ಡ ಜಾತ್ರೆ ಅಂತ ಹೇಳ್ಬೋದು. ಈ ದಿನ ಒಂದು ಅತಿ ವಿಜೃಂಭಣೆಯಿಂದ ತೆಂಗಿನಕಾಯಿ ಪವಾಡ ತಲೆ ಮೇಲೆ ಕಾಯಿ ಹೊಡೆದ್ರು. ಅದ್ ನಡ್ಸ್ಕೊಟ್ಟ ಗುರುಗಳು ಅವರಲ್ಲಿ ಬ್ರಹ್ಮಾಂಡ ವಿದ್ಯೆ ಇರ್ಬೇಕು. ಯಾಕೆಂದ್ರೆ ಒಂದ್ ಕಲ್ ಮೇಲೆ ಹೊಡಿಬೇಕಂದ್ರೆ ಎಷ್ಟು ಎರಡ್ ಮೂರ್ ಸಲ ಅಂತ ತಲೆ ಮೇಲೆ ಹೊಡಿಬೇಕಂದ್ರೆ ಆ ಬಸವಣ್ಣ ಆಗಿರ್ಬೋದು, ಆ ಗುರುಗಳು ಆಗಿರ್ಬೋದು, ಅವರ ಪವಾಡದಿಂದ ತುಂಬಾ ವಿಜೃಂಭಣೆಯಿಂದ ಒಂದು ತಲೆ ಮೇಲೆ ತೆಂಗಿನಕಾಯಿ ಹೊಡೆಯುವಂತ ಕಾರ್ಯಕ್ರಮ ಮಾಡ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಎಲ್ಲ ನೋಡಿ ನಮ್ಮ ಗ್ರಾಮಸ್ಥರಂತೂ ತುಂಬಾ ಖುಷಿ ಪಟ್ಟಿದ್ದಾರೆ. ಎಲ್ಲ ಆನಂದವಾಗಿ ನಡೆದಿದೆ. ಯಾವುದೇ ತರಹದ ಏನೇ ಆಗ್ಲಿ ಇಲ್ಲಿ ಕೆಟ್ಟ ಗಳಿಗೆ ಆಗದಿರ ಒಂದು ಶುಭ ಸೂಚನೆಯಾಗಿ ಎಲ್ಲಾ ತರ ಒಳ್ಳೆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿದ್ದಾವೆ.
ಬೇರೆ ಏನ್ ಹೇಳಕ್ ಬಯಸ್ತೀರಿ?
ಒಟ್ಟಾರೆಯಾಗಿ ಏನು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದ ಕಾರಣಕ್ಕಾದಂತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ಸಹಕಾರ ಮಾಡಿರ್ತಕ್ಕಂತಹ ಜನತೆಗೆ ನನ್ನ ವೈಯಕ್ತಿಕವಾಗಿ ಆಗ್ಬೋದು, ಗ್ರಾಮ ಪಂಚಾಯತಿ ಪರವಾಗ್ಲೂ, ಉತ್ತನೂರು ಗ್ರಾಮಸ್ಥರ ಪರವಾಗ್ಲೂ ನನ್ನ ವೈಯಕ್ತಿಕ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕಾದ್ರೆ ನಮ್ಗೆ ಅತಿ ಮುಖ್ಯವಾಗಿ ಪೊಲೀಸ್ ಇಲಾಖೆ ತುಂಬಾ ಬಂದೋಬಸ್ತ್ ಮಾಡ್ಕೊಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮ ಊರವರೆಗೂ ಟ್ರಾಫಿಕ್ ಜಾಮ್ ಆಗಿತ್ತು. ಅಂತದನ್ನ ತುಂಬಾ ಅಚ್ಚುಕಟ್ಟಾಗಿ ಸುಮಾರು ಅಂದ್ರೆ ಒಂದು 100ರಿಂದ 200 ಜನ ಪೊಲೀಸ್ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಮತ್ತೆ ಕೆಇಬಿ ಅವರಾಗಿದ್ದು ಮನೆ ಗಾಳಿಗೆ ಕಂಬ ಬಿದ್ದೋಗಿತ್ತು, ಇಮಿಡಿಯೇಟ್ ಆಗಿ ಹೊಸ ಕಂಬ ಅವ್ರು ಮಾಡ್ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆಯವರು 24/7 ಅವರು ಸಹಾಯ ಮಾಡಿದ್ದಾರೆ. ಪ್ರತಿಯೊಂದು ಇಲಾಖೆನೂ ಈ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ಊರಿನ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.